ಹಿರಣ್ಯಕಶಿಪು ಸಹೋದರಿಯ ದಹನ, ಹೋಳಿಕಾ ದಹನ. ಹೋಳಿ ಹಬ್ಬದ ಹಿನ್ನೆಲೆ ಏನು ನೋಡೋಣ. ರಾಜ್ಯದ ಜನತೆ ತನ್ನನ್ನೇ ಆರಾಧಿಸಬೇಕು, ತನ್ನ ಪ್ರತಿಮೆಗೆ ಪೂಜೆಯನ್ನು ಸಲ್ಲಿಸಬೇಕು ಎನ್ನುವ ನೀತಿಯನ್ನು ಅಸುರ ದೊರೆ ಹಿರಣ್ಯಕಶಿಪು ಜಾರಿಗೊಳಿಸಿದ್ದ. ರಾಜ್ಯಕ್ಕೆ ರಾಜ್ಯವೇ ಈ ನೀತಿಯನ್ನು ಒಪ್ಪಿತ್ತು. ಆದರೆ ಮುದ್ದಿನ ಮಗ ಪ್ರಹ್ಲಾದನ ಹರಿಭಕ್ತಿಗೆ ಸರಿಸಾಟಿ ಇಲ್ಲ. ಸದಾಕಾಲ ಹರಿಯನ್ನು ಧ್ಯಾನಿಸುವ ಮಗನ ಮೇಲೆ ಹಿರಣ್ಯಕಶಿಪುವಿನ ಕೋಪ ನೆತ್ತಿಗೇರಿತು. ಆದರೆ ಮಗನನ್ನು ದಂಡಿಸಲು ಮನಸ್ಸಾಗಲಿಲ್ಲ. ಹೀಗಾಗಿ ನಯವಾದ ಮಾತುಗಳಿಂದ ಮನವೊಲಿಸಲು ಮುಂದಾದ. ಪ್ರಹ್ಲಾದನು ಚಿಕ್ಕ ವಯಸ್ಸಿನ ಬಾಲಕ. ಇವನ ಮನಸ್ಸನ್ನು ಪ್ರೀತಿಯಿಂದಲೇ ಬದಲಿಸಬೇಕು ಎಂದು ಯೋಚಿಸಿ ಗುರುಗಳು ಮತ್ತು ಪತ್ನಿಯಿಂದ ಬುದ್ಧಿವಾದ ಹೇಳಿಸಲು ಪ್ರಯತ್ನಿಸುತ್ತಾನೆ. ಆದಾಗ್ಯೂ ಪ್ರಹ್ಲಾದನ ಹರಿನಾಮ ಸ್ಮರಣೆ ನಿಲ್ಲಲಿಲ್ಲ. ದಿನೇ ದಿನೇ ಅದು ಜಾಸ್ತಿಯಾಗುತ್ತಲೇ ಹೋಯಿತು. ನಾನೇ ಸರ್ವೇಶ್ವರ ಎನ್ನುವ ತಂದೆಯ ವಾದವನ್ನು ಅವನು ಒಪ್ಪಲಿಲ್ಲ. ಕೆಲವು ಪ್ರಾಣಿ ಪಕ್ಷಿಗಳಿಂದ ಭಯ ಹುಟ್ಟಿಸುವುದು, ಹಿಂಸೆ ನೀಡೋದು ಮತ್ತಿತರ ಕಾರ್ಯಗಳ ಮೂಲಕ ಮಗನನ್ನು ತನಗೆ ಬೇಕಾದಂತೆ ತಿದ್ದಲು ಹಿರಣ್ಯಕಶಿಪು ಹೊರಟ. ಆದರೆ ಪ್ರಹ್ಲಾದ ಮಾತ್ರ ಹರಿಭಕ್ತಿಯನ್ನು ಬಿಟ್ಟು ಕದಲಲಿಲ್ಲ. ಆನೆಗಳಿಂದ ತುಳಿಸಲು, ಸರ್ಪಗಳಿಂದ ಕಚ್ಚಿಸಲು ಮತ್ತು ಗುಡ್ಡದಿಂದ ತಳ್ಳುವ ಯತ್ನಗಳು ನಡೆದವು. ಆದರೆ ಎಲ್ಲ ಆಪತ್ತುಗಳು ಹರಿಭಕ್ತಿಯ ಮುಂದೆ ಏನೂ ನಡೀಲಿಲ್ಲ. ಇದರಿಂದ ಹಿರಣ್ಯಕಶಿಪುವಿನ ಕೋಪ ದ್ವಿಗುಣವಾಗುತ್ತೆ. ಕೊನೆಗೆ ಮಗನನ್ನು ಶಿಕ್ಷಿಸಲು ಸಹೋದರಿ ಹೋಳಿಕಾಳನ್ನು ಬಳಸಿಕೊಳ್ಳಲು ನಿರ್ಧರಿಸ್ತಾನೆ. ತನ್ನ ತೊಡೆಯ ಮೇಲೆ ಯಾರು ಕುಳಿತುಕೊಳ್ಳುವರೋ ಅವರು ದಹಿಸಿ ಹೋಗುವಂಥ ವರವನ್ನು ಹೋಳಿಕಾ ಪಡೆದಿರುತ್ತಾಳೆ. ಅವಳ ತೊಡೆಯ ಮೇಲೆ ಪ್ರಹ್ಲಾದನನ್ನು ಕೂರಿಸಲು ಹಿರಣ್ಯಕಶಿಪು ಹೊರಟಿದ್ದ. ತನ್ನ ಮಾತು ಮೀರಿ ಹರಿಧ್ಯಾನದಲ್ಲಿರುವ ಮಗನ ಮೇಲೆ ಅವನಿಗೆ ಒಂದಿಷ್ಟು ಕರುಣೆಯೇ ಇರಲಿಲ್ಲ. ಅಣ್ಣನ ಮಾತಿನಂತೆ ಪ್ರಹ್ಲಾದನನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಳ್ಳಲು ಹೋಳಿಕಾ ಮುಂದಾಗಿದ್ಲು. ಹರಿಯ ಧ್ಯಾನ ಮಾಡುತ್ತಾ ತೊಡೆ ಏರಿದ ಪ್ರಹ್ಲಾದನಿಗೆ ಯಾವುದೇ ಕೇಡಾಗಲಿಲ್ಲ. ಹರಿನಾಮದಿಂದಾಗಿ ಹೋಳಿಕಾಳ ತೊಡೆಯ ಬೆಂಕಿಯು ಪ್ರಹ್ಲಾದನಿಗೆ ಸೋಕ್ಲೇ ಇಲ್ಲ. ಬದಲಿಗೆ ತನ್ನ ಬೆಂಕಿಯಲ್ಲಿ ತಾನೇ ದಹಿಸಿ ಹೋದಳು. ಈ ಹೋಳಿಕಾ ದಹನವನ್ನೇ ಹೋಳಿ ಹಬ್ಬವಾಗಿ ಆಚರಣೆ ಮಾಡಲಾಗುತ್ತದೆ. ದುಷ್ಟತನ ಹಾಗೂ ಅಹಂಕಾರದಿಂದ ಯಾವುದನ್ನು ಜಯಿಸಲು ಸಾಧ್ಯವಿಲ್ಲ. ಪ್ರೀತಿ, ವಿಶ್ವಾಸ ಹಾಗೂ ಸಹಕಾರ ಮನೋಭಾವ ಹೊಂದಿದವರು ಎಲ್ಲರೊಂದಿಗೆ ಬೆರೆಯುತ್ತಾರೆ. ಜೀವನದಲ್ಲಿ ಎಲ್ಲ ಬಗೆಯ ಸಂತೋಷವನ್ನು ಪಡೆದುಕೊಳ್ತಾರೆ ಎನ್ನುವ ಅರ್ಥವನ್ನು ಈ ಹಬ್ಬವು ತಿಳಿದುಕೊಡುತ್ತೆ. ಜೊತೆಗೆ ದೈವಶಕ್ತಿಯ ಮುಂದೆ ದುಷ್ಟಶಕ್ತಿಯ ಆಟ ಎಂದಿಗೂ ನಡೆಯುವುದು ಎನ್ನುವ ಸಂದೇಶವೂ ಸಾರುತ್ತೆ.